ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀ ವಿಜಯ ರಚಿಸಿರುವಂತಹ ಕನ್ನಡ ನಾಡು ನುಡಿಯ ಪದ್ಯದ ಸಾರಾಂಶ ಅಥವಾ ಭಾವಾರ್ಥದ ಬಗ್ಗೆ ತಿಳಿಸ್ಕೊಡ್ತೇನೆ. ಕವಿಯು ತನ್ನ ಭಾವಗಳಲ್ಲಿ ಯಾವ ರೀತಿ ನಮ್ಮ ಕನ್ನಡ ನಾಡಿನ ಹಿರಿಮೆ ಗರಿಮೆಯನ್ನು ವರ್ಣಿಸಿದ್ದಾನೆ ಎಂಬುದನ್ನು ಕುರಿತು ನೋಡೋಣ. ಪದನರಿದು ನುಡಿಯಲುಂ ನುಡಿದುದ ನರಿಯದಾರಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಎಷ್ಟು ಅದ್ಭುತವಾಗಿ ಕನ್ನಡ ನಾಡನ್ನು ವರ್ಣಿಸಿದ್ದಾರೆ. ಕನ್ನಡಿಗರ ಮಾತಿನ ವೈಖರಿ, ಕನ್ನಡಿಗರ ಕಾವ್ಯ ಪರಿಣಿತಿಯನ್ನು ಕವಿ ಇಲ್ಲಿ ಹೆಮ್ಮೆಯಿಂದ ಹೇಳುತ್ತಾನೆ. ಪದಗಳ ಅರ್ಥಗಳನ್ನು ಸರಿಯಾಗಿ ತಿಳಿದುಕೊಂಡು ಸಂದರ್ಭಕ್ಕೆ ಸರಿಯಾಗಿ ಮಾತನಾಡುವ ಕಲೆ ನಮ್ಮ ಕನ್ನಡಿಗರಿಗೆ ತಿಳಿದಿತ್ತು. ಬೇರೆಯವರು ಹೇಳಿದ್ದನ್ನು ಸರಿಯಾಗಿ ಅರಿತುಕೊಳ್ಳುವ ಸಾಮರ್ಥ್ಯವೂ ಸಹ ಅವರಿಗಿತ್ತು. ಸಾಕ್ಷರರಲ್ಲದವರು ಕಾವ್ಯ ಪ್ರಯೋಗ ಮಾಡುವುದರಲ್ಲಿ, ಅಂದರೆ ಕಾವ್ಯ ರಚಿಸುವುದರಲ್ಲಿ ಪರಿಣಿತರಾಗಿದ್ದರು. ಕನ್ನಡಿಗರು ತುಂಬ ಚತುರರಾಗಿದ್ದರು ಎಂದು ಕವಿ ಶ್ರೀ ವಿಜಯಲ್ಲಿ ಹೇಳುತ್ತಾನೆ. ಎಷ್ಟು ಅದ್ಭುತವಾಗಿ ನಮ್ಮ ಕನ್ನಡಿಗರ ಬಗ್ಗೆ, ಅವರ ಭಾವದ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಹೇಳಿದ್ದಾನೆ. ಇನ್ನು ಮುಂದೆ ನೋಡೋದಾದರೆ, ಸಕ್ಕದಂ ಪೇಳ್ವೊಡೆ ನೆರೆ ಸಕ್ಕದಮಂ ಪೇಳ್ಗೆ ಶುದ್ಧ ಕನ್ನಡದೊಳ್ ತಂ ದಿಕ್ಕುವುದೇ ಸಕ್ಕದಂ ತಕ್ಕುದೇ ಬೆರಸಲ್ಕೆ ಘೃತಮುಂ ತೈಲಮುಂ. ಇಷ್ಟು ಅದ್ಭುತವಾಗಿ ಹೇಳಿದ್ದಾನೆ. ಇಲ್ಲಿ ಭಾಷೆಯ ಪ್ರಯೋಗದ ಪ್ರಯೋಗದ ಬಗ್ಗೆ ಹೇಳ್ತಾನೆ. ಕನ್ನಡ ಭಾಷಾ ಪ್ರಯೋಗದ ಬಗ್ಗೆ ಕವಿ ಹೇಳುತ್ತಾನೆ. ಸಂಸ್ಕೃತದಲ್ಲಿ ಹೇಳುವುದಾದರೆ ಶುದ್ಧ ಸಂಸ್ಕೃತದಲ್ಲಿಯೇ ಮಾತನಾಡಿ, ಆದರೆ ಶುದ್ಧ ಕನ್ನಡ ಭಾಷೆಯಲ್ಲಿ ಸಂಸ್ಕೃತವನ್ನು ಬೆರೆಸುವುದು ಸಲ್ಲದೆಂದು ಕವಿಯ ಅಭಿಪ್ರಾಯ. ಕನ್ನಡವನ್ನು ಸಂಸ್ಕೃತದಲ್ಲಿ ಬೆರೆಸಿದರೆ ತುಪ್ಪ ಮತ್ತು ಎಣ್ಣೆಯನ್ನು ಬೆರೆಸಿದಂತಾಗುವುದು. ಆದ್ದರಿಂದ ಶುದ್ಧ ಕನ್ನಡದಲ್ಲಿ ಮಾತನಾಡಬೇಕೆಂದು ಕವಿಯ ಆಶಯ. ಅಂದರೆ ಕವಿ ಇಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಯನ್ನು ಬೆರೆಸಬಾರದು, ಎರಡನ್ನೂ ಬೇರೆ ಬೇರೆಯಾಗಿಯೇ ಮಾತನಾಡಬೇಕು. ಮಾತನಾಡೋದಾದರೆ ಬರೀ ಸಂಸ್ಕೃತದಲ್ಲಿಯೇ ಮಾತನಾಡಿ, ಇಲ್ಲ ಕನ್ನಡದಲ್ಲಿಯೇ ಮಾತನಾಡಿ ಅಂತ ತನ್ನ ಕನ್ನಡ ಭಾಷಾ ಪ್ರಯೋಗದ ಬಗ್ಗೆ ಹಿರಿಮೆಯನ್ನು ಎತ್ತಿ ತೋರಿಸುತ್ತಿದ್ದಾರೆ. ಇನ್ನು ಮುಂದೆ, ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ ವಾಮನ ಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ ಹರನಂ ನರನೊತ್ತಿ ಗಂಟಲಂ ಮೆಟ್ಟುಗೆ ಮೆಟ್ಟದಿರ್ಕೆ ಕವಿಗಳ್ ಕೃತಿ ಬಂದದೊಳಲ್ತೆ ಕಟ್ಟಿದರ್ ಮುಟ್ಟಿದರೊತ್ತಿ ಮುಟ್ಟಿದರ ದೇನವಳ್ಗಳ ಮೋಕವೀಂದ್ರರ. ಎಷ್ಟು ಅದ್ಭುತವಾಗಿ ವರ್ಣಿಸಿದ್ದಾರೆ. ಚಂಚಲತೆಗೆ ಹೆಸರಾದ ಕಪಿಗಳು ಲಂಕೆಗೆ ಸೇತುವೆ ಕಟ್ಟಿದವು ಎಂದು ರಾಮಾಯಣದಲ್ಲಿ ಕವಿ ಹೇಳುತ್ತಾನೆ. ಇನ್ನು ವಾಮನ ರೂಪಿಯಾದ ಬಾಲಕ ತನ್ನ ಒಂದು ಪಾದದಿಂದ ಮುಗಿಲನ್ನು ಮುಟ್ಟಿದನೆಂದು, ತ್ರಿವಿಕ್ರಮ ರೂಪಿಯಾದನೆಂದು ಕವಿ ಹೇಳುತ್ತಾನೆ.
ಕಿರಾತನಾಗಿ ಬಂದ ಹರನೊಡನೆ ಯುದ್ಧ ಮಾಡುವಾಗ ಅರ್ಜುನನು ಹರನ ಗಂಟಲನ್ನು ತನ್ನ ಪಾದದಿಂದ ಒತ್ತಿದನೆಂದೂ ಕವಿ ವರ್ಣಿಸುತ್ತಾನೆ. ಕಪಿಗಳು ಸೇತುವೆ ಕಟ್ಟಿದ್ದು ನಿಜವೋ ಸುಳ್ಳೋ ತಿಳಿಯದು, ವಾಮನು ತನ್ನ ಪಾದದಿಂದ ಮುಗಿಲನ್ನು ಮುಟ್ಟಿದನೋ ಸತ್ಯ ಮುಟ್ ಮುಟ್ಟಿದ್ದು ಸತ್ಯವೋ ಅಸತ್ಯವೋ ತಿಳಿಯದು. ನರನು ಅಂದರೆ ಅರ್ಜುನ ಹರನ ಗಂಟಲನ್ನು ಒತ್ತಿದನೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕವಿಗಳು ಬ್ರಹ್ಮನ ಸೃಷ್ಟಿಯಂತೆ ಕಾವ್ಯ ಸೃಷ್ಟಿಯನ್ನು ಮಾಡುತ್ತಾರೆ. ಈ ಘಟನೆ ಸತ್ಯವಿರಬಹುದೇ ಎಂಬ ಸಂಶಯ ಓದುಗರಿಗೆ ಬಾರದಂತೆ ಅತಿ ಶ್ರೇಷ್ಠವಾದ ಕಾವ್ಯವನ್ನು ರಚಿಸುವ ಕವಿಗಳ ಸಾಮರ್ಥ್ಯವನ್ನು ಕವಿ ಇಲ್ಲಿ ಪ್ರಶಂಸೆ ಮಾಡುತ್ತಾನೆ. ಅಂದರೆ ಕವಿ ಇಲ್ಲಿ ಉದಾಹರಣೆ ಸಹಿತ ಸಹಿತ ತನ್ನ ಕವಿಗಳ ಬಗ್ಗೆ ಬಿಂಬಿಸುತ್ತಾ ಬಿಂಬಿಸುತ್ತಾರೆ. ಚಂಚಲತೆಗೆ ಹೆಸರಾದ ಕಪಿಗಳು ಲಂಕೆ ಲಂಕೆಗೆ ಸೇತುವೆ ಕಟ್ಟಿದವು ಅಂತ ರಾಮಾಯಣದಲ್ಲಿ ಕವಿ ಹೇಳ್ತಾರೆ. ಇನ್ನು ವಾಮನ ರೂಪಿಯಾದ ಬಾಲಕ ತನ್ನ ಒಂದು ಪಾದದಿಂದ ಆಕಾಶವನ್ನ ಮುಟ್ಟಿದನೆಂದು ತ್ರಿವಿಕ್ರಮ ರೂಪಿಯಾದನೆಂದು ಕವಿ ಹೇಳ್ತಾರೆ. ಇನ್ನು ಕಿರಾತಕನಾಗಿ ಬಂದ ಹರನೊಡನೆ ಶಿವನೊಡನೆ ಯುದ್ಧ ಮಾಡುವಾಗ ಅರ್ಜುನನು ತನ್ನ ಗಂಟಲನ್ನ ಪಾದದಿಂದ ಒತ್ತಿದನು ಅಂತ ಕವಿ ಬಿಂಬಿಸುತ್ತಾರೆ. ಕಪಿಗಳು ಸೇತುವೆ ಕಟ್ಟಿದ್ದು ನಿಜವೋ ಸುಳ್ಳೋ ತಿಳಿಯದು, ವಾಮನು ತನ್ನ ಪಾದದಿಂದ ಮುಗಿಲು ಮುಟ್ಟಿದನೋ ಅದು ನಮಗೆ ತಿಳಿಯದು. ಇನ್ನು ಅರ್ಜುನ ಹರನ ಗಂಟಲನ್ನು ಒತ್ತಿದನೋ ಅದು ನಮಗೆ ಗೊತ್ತಿಲ್ಲ. ಆದರೆ ಕವಿಗಳು ಬ್ರಹ್ಮನ ಸೃಷ್ಟಿಯಂತೆ ಕಾವ್ಯ ಸೃಷ್ಟಿಯನ್ನು ಮಾಡುತ್ತಾರೆ ಅಂತ ಕವಿ ಇಲ್ಲಿ ತನ್ನ ಕವಿಗಳ ಗರಿಮೆಯನ್ನ ಎತ್ತಿ ತೋರಿಸಿದ್ದಾರೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದು ಸಂಸ್ಕೃತದಲ್ಲಿನ್ನೇನು. ಇಲ್ಲಿ ಕನ್ನಡ ಭಾಷೆಯ ಸೌಂದರ್ಯದ ಬಗ್ಗೆ ಕವಿ ಬಿಂಬಿಸುತ್ತಾರೆ. ಸುಲಿದ ಬಾಳೆಯ ಹಣ್ಣು ತಿನ್ನಲು ಎಷ್ಟು ಸುಲಭವೋ, ಸಿಗುರು ತೆಗೆದ ಕಬ್ಬು ತಿನ್ನಲು ಎಷ್ಟು ಸುಲಭವೋ, ಹದವಾದ ಬಿಸಿ ಇರುವ ಹಾಲು ಕುಡಿಯಲು ಎಷ್ಟು ಹಿತವಾಗಿರುತ್ತದೋ ಹಾಗೆ ಕನ್ನಡ ಭಾಷೆ ಸುಲಭ, ಸುಂದರ, ಸರಳ, ಸುಂದರವಾದ ಕನ್ನಡ ಭಾಷೆಯಲ್ಲಿ ಮಾತನಾಡಿದರೆ ಮೋಕ್ಷ ಗಳಿಸಿಕೊಂಡಂತಾಗುವುದು. ಹೀಗಿರುವಾಗ ಸಂಸ್ಕೃತ ಭಾಷೆಯ ಅಗತ್ಯ ನಮಗಿದೆಯೇ? ಶುದ್ಧ ಕನ್ನಡ ಭಾಷೆ ಸಾಲದೆ ಎಂದು ಹೇಳುತ್ತಾರೆ. ಅಂದರೆ ಕನ್ನಡ ಭಾಷೆ ಸುಲಿದ ಬಾಳೆಹಣ್ಣು ಸಿಪ್ಪೆ ತೆಗೆದು ತಿನ್ನಲು ಎಷ್ಟು ಸುಲಭವಾಗಿದೆಯೋ, ಸಿಪ್ಪೆ ತೆಗೆದ ಕಬ್ಬು ತಿನ್ನಲು ಎಷ್ಟು ಸುಲಭವೋ, ಹದವಾದ ಬಿಸಿ ಹಾಲು ಕುಡಿಯಲು ಮನಸ್ಸಿಗೆ ಎಷ್ಟು ಹಿತ ಉಂಟು ಆಗುತ್ತದೆಯೋ ಹಾಗೆ ಕನ್ನಡ ಭಾಷೆ ಮಾತನಾಡಿದರೆ ನಮಗೆ ಮೋಕ್ಷ ಸಿಗುತ್ತದೆ. ಹೀಗಿರುವಾಗ ನಮಗೆ ಸಂಸ್ಕೃತ ಭಾಷೆ ಅಗತ್ಯವಿದೆಯೇ ಅಂತ ಕವಿ ಪ್ರಶ್ನಿಸುತ್ತಾರೆ. ಕೊನೆಯದಾಗಿ, ಮಲ್ಲಿಗೆಯಲ್ಲದೆ ಸಂಪಂಗೆಯಲ್ಲದೆ ದಾಳಿಂಬವಲ್ಲ ದೊಪ್ಪುವ ಚೆಂದೆಂ ಗಲ್ಲದೆ ಮಾವಲ್ಲದೆ ಕಂಗಲ್ಲದೆ ಗಿಡ ಮರಗಳೆಂಬುವಿಲ್ಲ ನಾಡೊಳ್.
ಕನ್ನಡ ನಾಡಿನ ಸುಂದರ ಪ್ರಕೃತಿಯ ಬಗ್ಗೆ ಇಲ್ಲಿ ಕವಿ ಬಿಂಬಿಸುತ್ತಾರೆ. ಮಲ್ಲಿಗೆಯ ಬಳ್ಳಿ, ಸಂಪಿಗೆ ಹೂವಿನ ಗಿಡ, ದಾಳಿಂಬೆ ಮರ, ದಾಳಿಂಬೆ ಹಣ್ಣಿನ ಮರ, ತೆಂಗಿನ ಮರ, ಮಾವಿನ ಮರ, ಅಡಕೆಯ ಮರ, ಹಲವಾರು ರೀತಿಯ ಗಿಡ ಮರ ಬಳ್ಳಿಗಳು ಕನ್ನಡ ನಾಡಿನಲ್ಲಿವೆ ಎಂದು ತನ್ನ ಈ ಪ್ರಕೃತಿಯ ಬಗ್ಗೆ ಸಂಭ್ರಮದಿಂದ ಕವಿ ಕನ್ನಡ ನಾಡು ನುಡಿಮೆ ಹಿರಿಮೆಯ ಗರಿಮೆಯ ಬಗ್ಗೆ ಬಿಂಬಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ ನಾಡು ನುಡಿಯ ಬಗ್ಗೆ ಈ ದಿನ ಕವಿಯ ಸಾರಾಂಶ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.